ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆದಾಗ ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಪ್ರೀತಿ ಅಭಿಮಾನದಿಂದ ಈ ಭಾಗದಿಂದ ಅವರು ಬಿಜೆಪಿ ಪಕ್ಷದಿಂದ ಸುಮಾರು 29,000ಕ್ಕೆ ಅಧಿಕವಾದ ಮತಗಳಿಂದ ಆರಿಸಿ ಬಂದು ನಿಮ್ಮೆಲ್ಲರ ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗ್ಯಾರ. ಇವತ್ತ ಅವರಿಗೆ ಕೊಟ್ಟಂತ ಬಿಜೆಪಿ ಟಿಕೆಟ್ ಕೊಟ್ಟಂತ ನಮ್ಮೆಲ್ಲ ಪಕ್ಷದ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದ ಹಿರಿಯ ಮುಖಂಡರನ್ನ ಅವರಿಗೆ ಧನ್ಯವಾದಗಳ ಮುಖಾಂತರ ಅವ್ರನ್ನ ಇವತ್ತು ನೆನಬೇಕಾಗಿದೆ. ಅವರು ಬಹಳಷ್ಟು ಸಣ್ಣ ವಯಸ್ಸಿನಲ್ಲಿ 34 ವರ್ಷಕ್ಕೆ ಶಾಸಕರಾದರು. ಈಗ 2 ವರ್ಷ ಆಯ್ತು. ಅವರು ನಮ್ಮ ಒಳ್ಳೆಯ ಸ್ನೇಹಿತರು. ನಾವು ಈ ಕಾರ್ಯಕ್ರಮ ಸುಮ್ಮನೆ ಸಮಾಧಾನ ಈ ಕಾರ್ಯಕ್ರಮವನ್ನ ಮಾಡ್ಬೇಕಂತ ಚರ್ಚೆ ಮಾಡಿದಾಗ ಇಲ್ಲ, ಬಹಳಷ್ಟು ಇಷ್ಟವಾದ ಹಾಡು ಅವ್ರಿಗೆ, ನಮ್ಮ MLA. ಆ ಹಾಡು ಹಾಡಿದಂತ ರಮೇಶ್ ಕುರುಬಗಟ್ಟಿ ಅವರು ಈಗ ಬರ್ತಾರ, ಬಂದಾರ ಅಲ್ಲಿ. ಅವ್ರನ್ನ ವಿಶೇಷವಾಗಿ ಇವತ್ತು ಕರ್ಸೀವಿ. ಮತ್ತೆ ಇನ್ನೊಂದು ಹಾಡು ಅವ್ರಿಗೆ ಬಹಳಷ್ಟು ಇಷ್ಟವಾದದ್ದು ನಾ ಡ್ರೈವರ ಅಂತ ಒಂದೈತಿ, ನಾ ಡ್ರೈವರ್ ಅಂತ. ಅವರು ಮಾಳೋ ನಿಪ್ನಾಳ ಅವರು ಬಂದಾರ. ಅವ್ರಿಗೆ ಅಂದ್ರ ನಮ್ಮೆಲ್ಲ ಗೆಳೆಯರ ಬಳಗ ಮತ್ತು ನಮ್ಮೆಲ್ಲ ಕಲ್ತು ಡೋಣಿ ಹಾಸ್ಟೆಲ್ನಾಗಿದ್ದು ಅಲ್ಲಿಂತ್ರ ಕರ್ನಾಟಕ ಕಾಲೇಜು PUCಗೆ ಸೈನ್ಸ್ ಮಾಡಿ ಧಾರವಾಡಕ್ಕೆ ಹೋಗಿ ಅಲ್ಲಿಂತ್ರ ಮೆರಿಟ್ ಸೀಟ್ MBBS ಸೀಟನ್ನ ಹುಬ್ಳಿ ಕಿಮ್ಸ್ ಒಳಗೆ ತಗೊಂಡು ಅಲ್ಲಿಂತ್ರ ಬೆಂಗಳೂರು ಕಾಲೇಜ್ ಅವಾಗ MBBS MD ಕಲ್ತಂತ ಅಗ್ನಿ ಒಳ್ಳೆಯ ಸಂಘಟನಾ ಚತುರರು, ಜನರ ಬಡವರ ಬಗ್ಗೆ, ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ಉಳ್ಳವರು. ಯಾವುದೇ ಒಂದು ನಾ MLA ಅನ್ನಂತ ಹಮ್ಮು ಬಿಮ್ಮು ಇಲ್ಲ, ನಾನು ಎಲ್ಲರ ಜೊತೆ ಸರಳವಾಗಿ ಬೆರೆತು ಸಾದಾ ಸೀದಾ ಇರ್ತಕ್ಕಂಥ ವ್ಯಕ್ತಿ ನಮ್ಮ ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರು. ಅವರಿಗೆ ಉಜ್ವಲವಾದ ಭವಿಷ್ಯ ಇದೆ. ಯಾವತ್ತಿಗೂ ಇಲ್ಲಿ ಸೇರಿದ ಎಲ್ಲ ನಮ್ಮ ಕಾರ್ಯಕರ್ತರು, ಗುರು ಹಿರಿಯರು, ನಮ್ಮ ತಾಲೂಕಿನ ಗುರು ಹಿರಿಯರು, ವೇದಿಕೆ ಮೇಲಿಂತ ಗುರು ಹಿರಿಯರು ಎಲ್ಲರೂ ಸದಾ ನಿಮ್ಮ ಬೆನ್ನಿಂದಿದ್ದು ನಿಮ್ಮ ಬೆಂಗಾವಲಾಗಿ ನಿಮ್ಮ ಜೊತೆ ನಾವೆಲ್ಲ ಇರ್ತೇವೆ. ನೀವು ಯಾವುದೇ ಕಾರಣಕ್ಕೂ ಎದೆಗುಂದದೆ ಮುನ್ನುಗ್ಗಿ ನಿಮ್ಮ ಕೆಲಸವನ್ನ ಮಾಡ್ರಿ ಅಂತ ನಾನು ತಮ್ಮೆಲ್ಲರ ಪರವಾಗಿ ಹೇಳ್ರಿ. ಮತ್ತೆ ಜೋರಾಗ ನಾವೆಲ್ಲ, ನೀವು ನಾವೆಲ್ಲ ಶಾಸಕರ ಜೊತೆಗೆ ಅದೇವಿಲ್ಲ.
बोलो भारत माता की, बोलो भारत माता की. ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ, ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ.
ಅಭ್ಯಾಸ ಇಲ್ಲ. ಇಲ್ಲಿ ಕುಳಿತಿರುವ ಎಲ್ಲ ವೇದಿಕೆಯಲ್ಲಿ ಕುಳಿತಿರುವ ಮುಖ್ಯ ಅತಿಥಿಗಳಿಗೆ ನನ್ನ ನಮಸ್ಕಾರಗಳು. ತುಂಬಾನೇ ಖುಷಿ ಆಯಿತು.
ಇದೇ ಮೊದಲನೇ ಸತಿ ನಾನು ಈ ಊರಿಗೆ ಬಂದಿರೋದು. ನನ್ನನ್ನ ಈ ಹುಟ್ಟುಹಬ್ಬಕ್ಕೆ ಕರೆಸಿದ್ದಕ್ಕೆ ಚಂದ್ರು ಲಮಾಣಿ ಅವರಿಗೆ ಧನ್ಯವಾದಗಳು. ನಂಗೆ ಕೇಳಿಸ್ತಿಲ್ಲ. ಬಹಳ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ಅವ್ರು ಹಂಗಿದ್ರೆ ಮಾತ್ರ ಇವ್ರಿಗೆ ಮತ್ತೆ ಬರ್ತೀನಿ ನಾನು. ಖುಷಿ ಆಯ್ತು ಅವರು ನೋಡಿ. ಯಾವಾಗ್ಲೂ ನಗುಮುಖದಲ್ಲೇ ಇರ್ತಾರೆ ಅವರು. ಡಾಕ್ಟ್ರು ಅಂತ ಕೇಳ್ಪಟ್ಟೆ. ಬಹಳ ಖುಷಿ ಆಯ್ತು ನೋಡಿ. ಆ ಫೋಟೋ ಎಲ್ಲ ನೋಡಿದ ತಕ್ಷಣ ಎಷ್ಟು ಇದಾಗಿ ಇನ್ನೋಸೆಂಟ್ ಆಗಿದ್ದಾರೆ. ಹಾಗೆ ಅದರಲ್ಲೇ ಗೊತ್ತಾಗುತ್ತೆ ಆ ಫೇಸಲ್ಲಿ ಬಡವರಿಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂತ. ತುಂಬಾ ಖುಷಿ ಆಯ್ತು. ನನ್ನ ಭಾಗ್ಯ, ನಾನು ಈ ಊರಿಗೆ ಬಂದು ಅವ್ರನ್ನ ಭೇಟಿಯಾಗಿ ನಿಮ್ಮನ್ನೆಲ್ಲರನ್ನು ಭೇಟಿಯಾಗಿ ತುಂಬಾ ಖುಷಿ ಆಯ್ತು ನನಗೆ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಕಲಾವಿದರ ಮೇಲೆ ಇರ್ಲಿ ಅಂತ ಕೇಳ್ಕೊಂತ ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದಂಥ ವಿಶೇಷ ಅತಿಥಿಗಳಂತ ಶ್ರೀಮತಿ ಪ್ರೇಮ ಅವರಿಗೆ ಈ ವೇದಿಕೆಯ ಪರವಾಗಿ ಹಾಗೂ ನಮ್ಮ ಮುಂಡರಗಿ ತಾಲೂಕಿನ ಎಲ್ಲ ಜನತೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಚಪ್ಪಾಳೆ ಮುಖಾಂತರ ಮತ್ತೊಮ್ಮೆ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಸಲ್ಲಿಸೋಣ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಗಳವರು ಈ ಒಂದು ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನ ನೀಡಲಿದ್ದಾರೆ. ದಯಮಾಡಿ ಎಲ್ಲರೂ ಶಾಂತದಿಂದ ಈ ಒಂದು ಆಶೀರ್ವಚನವನ್ನು ಆಲಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಂತ.
ಆದಂಥ ಜನಮಧ್ಯದಲ್ಲಿ ಡಾಕ್ಟರ್ ಕೆ ಲಮಾಣಿಯವರ 36ನೇ ಜನ್ಮ ದಿನೋತ್ಸವದ ಸಮಾರಂಭದಲ್ಲಿ ಪಾಲ್ಗೊಂಡಂಥ ಆತ್ಮೀಯರಾದ ಮುದುಕೇಶ್ವರ ಶಿವಾಚಾರ್ಯರಿಗೆ ಶರಣೆಂದು, ಚಂದ್ರು ಲಮಾಣಿ ದಂಪತಿಗಳವರೇ, ಈ ಕಾರ್ಯಕ್ರಮದಲ್ಲಿ ಇದೀಗ ನಿಮ್ಮೆಲ್ಲರಿಗೂ ಕುರಿತು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದಂಥ ಅಪೂರ್ವವಾದ ಚಿತ್ರನಟಿಯಾಗಿರ್ತಕ್ಕಂಥ ಪ್ರೇಮಕ್ ಅವರೇ, ಎಲ್ಲ ಗಣ್ಯರೇ, ಮಾನ್ಯರೇ ಮತ್ತು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಾ ಬಹಳ ಜನರಿಗೆ ಉಪಕಾರ ಮಾಡಿದಂಥ ಫಲದಿಂದಲೇ ಅವರು ಆರಿಸಿ ಬಂದಂತಹದ್ದು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಆ ರೀತಿಯಲ್ಲಿ ಅವರ ಊರಿಗೂ ಕೂಡ ದಿಂಡೂರಿಗೆ ನಾವು ಹೋದ ವರ್ಷ ಹೋಗಿದ್ದೆವು. ಅವರ ಮನೆಯನ್ನು ಕೂಡ ನೋಡಿದೆವು. ಅವರ ತಂದೆ ತಾಯಿ ಮಾತಾಡಿಸಿ ಅವರ ಮನೆಯಲ್ಲಿ ಆಶೀರ್ವಾದ ಕೊಟ್ಟು ಬಂದಂತಹ ಸಂದರ್ಭ ನಿಜವಾಗಲೂ ಕೂಡ ಸಣ್ಣದಾಗಿರ್ತಕ್ಕಂಥ ಚಿಕ್ಕ ಮನೆಯಲ್ಲಿ ಅವರು ಇದ್ದುಕೊಂಡು ಇವತ್ತಿಂಥ ಅಪಾರವಾದಂಥ ಸಾಧನೆ ಮಾಡಿದ್ದಾರೆ. ನಿಜವಾಗಲೂ ಕೂಡ ಅವರಿಗೆ ಯಾವ ಕ್ಷೇತ್ರ ದೊಡ್ಡದಾಗಿರೋಣದ್ರಿಂದ ಮತ್ತು ಇವತ್ತು ಅನುದಾನದ ಕೊರತೆ ಇರೋಣದ್ರಿಂದ ಅವರು ಇನ್ನೂ ಕೂಡ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆ ಅನುದಾನ ಬಂದರೆ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದರೂ ಕೂಡ ಚಿಂತನಶೀಲರವರಾಗಿರೋದ್ರಿಂದ ಹಲವಾರು ಕೆಲಸಗಳನ್ನು ಮಾಡೋದಕ್ಕೆ ಬಹಳಷ್ಟು ಆಸಕ್ತಿ ಪಡ್ತಾರೆ ಅನ್ನತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೋಸ್ಕರ ಇಂಥ ಯಾವ ಜನನಾಯಕರಿಗೆ ಆ ಜಗದ್ಗುರು ಅನ್ನದಾನೀಶ
ಸನ್ಮಾನಿಸ್ತಾ ಇದ್ದಾರೆ. ಶ್ರೀ ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ್ ಕಿ. ಈ ಕಾರ್ಯಕ್ರಮದ
ಕಲಾವಿದರೇ, ಪತ್ರಿಕಾ ಪ್ರತಿನಿಧಿಗಳೇ, ನಮ್ಮ ಶಿರಹಟ್ಟಿ ಮತಕ್ಷೇತ್ರ ಕರ್ನಾಟಕದಲ್ಲಿ ಹಿಂದುಳಿದಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಅವರು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಬೇಕಾಗಿರ್ತಕ್ಕಂಥ ಸಚಿವರನ್ನು ಭೇಟಿಯಾಗಿ ಸಕಲ ಬೇಕಾಗಿರ್ತಕ್ಕಂಥ ಸಂಪನ್ಮೂಲವನ್ನು ತರ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿನಿತ್ಯ ನಾವು ಪೇಪರನ್ನು ನೋಡ್ತೀವಿ, ಲೋಕೋಪಯೋಗಿ ಸಚಿವರು, ಶಿಕ್ಷಣ ಸಚಿವರು, ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ನಮ್ಮ ಕುಂದುಕೊರತೆಗಳನ್ನು ತಿಳಿಸಿ ಅವರು ನಮ್ಮ ಶಿರಹಟ್ಟಿ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಅವರಿಗೆ ನೀವೆಲ್ಲ ಬೆಂಬಲ ಕೊಡ್ರಿ. ಅವರು ಶಿರಹಟ್ಟಿ ಮತಕ್ಷೇತ್ರವನ್ನು ಒಂದು ಮಾದರಿಯ ಕ್ಷೇತ್ರವನ್ನು ಮಾಡಲಿ ಅಂತ ಸದ್ಬುದ್ಧಿಯನ್ನು ಪರಮಾತ್ಮ ಅವರಿಗೆ ಕರುಣಿಸಲಿ ಎಂದು ಹೇಳಿ ಈ ಮಾತಿಗೆ ಮಂಗಲ ಕೋರ್ತೇವೆ.
ದಂಪತಿಗಳನ್ನ ಸನ್ಮಾನಿಸಿ ಆಶೀರ್ವದಿಸಲಿದ್ದಾರೆ. ನಂತರ ಪೂಜ್ಯರಿಗೆ ಈ ವೇದಿಕೆ ಪರವಾಗಿ ಅವರಿಗೂ ಕೂಡ ಗುರುವಂದನೆ ಕಾರ್ಯಕ್ರಮ ನೆರವೇರಲಿದೆ. ಸವ್ಯಸಾಚಿ, ಕನಸುಗಾರ, ಓಂ, ಯಜಮಾನ ಮುಂತಾದ ಅದ್ದೂರಿ ಚಲನಚಿತ್ರದ ಮೂಲಕ ಮನಗೆದ್ದ ನಟಿ ಶ್ರೀಮತಿ ಪ್ರೇಮಾರವರಿಗೆ ಮುಂಡರಗಿ ಜನತೆ ಪರವಾಗಿ ಮತ್ತೊಮ್ಮೆ ಅವರಿಗೆ ಜೋರ ಚಪ್ಪಾಳೆ.
ಮನೆ ತನಕ ಬಂದ ಹೆಣ್ಣು ಈ ಮನೆತನ.
ಒನ್ಸ್ ಮೋರ.
ಅಲ್ಲ, ಅವ್ರ ಹುಟ್ಟು ಹಬ್ಬ ಇಟ್ಕೊಂಡು ನನ್ನನ್ನು ನೀವು ಆಡಿಸ್ತಿದ್ದೀರಲ್ಲ, ನನಗೆ ಅರ್ಥ ಆಗ್ತಿಲ್ಲ. ಈ ಇಲ್ಲಿಗೆ ಬರಕ್ ಕಾರಣ ಇವರೇ, ಹೆಂಗ್ರೀಶ್ ಅವರಿಗೆ. ಅವರಿಗೆ ಕ್ಲಬ್ ಜೋರಾದ ಚಪ್ಪಾಳೆ ತಳ್ಳಿ. ನೆಕ್ಸ್ಟ್ MLA ಆಗ್ಬೇಕಾಗಿತ್ತು, ಅವ್ರು ಆಗ್ಲಿಲ್ಲ. ಅವ್ರಿಗೆ ಜೋರಾದ ಚಪ್ಪಾಳೆ ತಟ್ಟಿ ಅವ್ರು ನನ್ನ ಧನ್ಯವಾದಗಳನ್ನು ಹೇಳೋದು ಅರ್ಪಿಸ್ತಿದ್ದೀನಿ. Thank you sir, ನನ್ ಕರ್ಸ್ಕೊಂಡಿದ್ದಕ್ಕೆ. ಅವ್ರಿಗೊಂದು ಪ್ರೊಡ್ಯೂಸ್ ಮಾಡ್ಬೇಕಂತೆ ಸಿನಿಮಾನ. ಕಂಡು ಡೈರೆಕ್ಟರ್ ಇಲ್ಲೇ ಇದ್ದಾರೆ ನೋಡಿ. ನಾನು ಏನ್ ಹಾಡು ಹೇಳಲಿ ನಾನು?
ಹುಟ್ಟುಹಬ್ಬದ ಒಂದು ಹಾಡು ಹಾಕ್ರಪ್ಪ. ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ ಶಿರಹಟ್ಟಿ ಮತಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರಾಗಿ, ವಿಧಾನಸೌಧದಲ್ಲಿ ರೈತರ ಧ್ವನಿಯಾಗಿ, ಜನಪರ ಹೋರಾಟಗಾರರಾಗಿ ಹುಟ್ಟುಹಬ್ಬದ ಹಾ, ರೈಟ್, ಓಕೆ, ಡನ್. ನಗುತ್ತಾ ನಗುತ್ತಾ ಬಾಳಿ ನೀವು ಸದಾ 100 ವರ್ಷ, ಹೀಗೆ ಇರಲಿ ಹರುಷ ಹರುಷ. ಒಂದು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಎಲ್ಲ ಶಿರಹಟ್ಟಿ ಮತಕ್ಷೇತ್ರದ ಅಭಿಮಾನಿ ಬಳಗ ಈ ಒಂದು ಅದ್ದೂರಿ ಕಾರ್ಯಕ್ರಮ ಶ್ರೀ ಹೇಮಗಿರೀಶ್ ಹಾವಿನಾಳ್ ಅವರ ನೇತೃತ್ವದಲ್ಲಿ ಈಗ ಡಾಕ್ಟರ್ ಚಂದ್ರು ಲಮಾಣಿ ಅವರ ಹುಟ್ಟುಹಬ್ಬ ನಡೀತಾ ಇದೆ. ಹಾಗೂ ಎಲ್ಲರೂ ಚಪ್ಪಾಳೆ ಮುಖಾಂತರ ಈ ಒಂದು ಅವರಿಗೆ.
ನಾನಯ್ಯ ಬೊಂಬೆ ನಾನಯ್ಯ, ತಾನು ತನ್ನಾನು ದಾನು ದಾನು ತನ್ನಾನು ದಾನು ತಾನು ತನ್ನಾನು ದಾನು ದಾನು ತನ್ನಾನು ತಾನು ನಾನಯ್ಯ ಬೊಂಬೆ ನಾನಯ್ಯ ಹೋ.
ಡಾಕ್ಟರ್ ಚಂದ್ರ ಲಮಾಣಿ ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರೋಣ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ. ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಜೋರಾದ ಚಪ್ಪಾಳೆ ಬರಲಿ.